ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು NAANI KEERI News, ಜನರ ಜೀವಾಳ. ಮರಿಯಮ್ಮನಹಳ್ಳಿ ಪಟ್ಟಣದ ಅಧಿದೇವತೆ ಶ್ರೀ ರಾಂಪುರ ದುರ್ಗಾದೇವಿಯ ಜಾತ್ರೆ ಫೆಬ್ರವರಿ 18 ಮತ್ತು 19ರಂದು ನಡೆಯಲಿದೆ. ಈ ಕುರಿತು ದೇವಸ್ಥಾನದ ಸಮಿತಿ ನಡೆಸಿದ ಸಭೆಯ ನಂತರ ಸಮಿತಿಯ ಪದಾಧಿಕಾರಿಗಳು ನೀಡಿದ ವರದಿ.
ಹೋಗ್ತಾ ಪೇಟೆ ಬಿಟ್ಟಾರ.
ಜಾತ್ರೆ ನಿಲ್ಲಿಸ್ತಾರ.
3 ವರ್ಷಕ್ಕನ್ನ ಒಂದು ಇದಾಗಿರ್ಬೋದು. ಅದೇನೋ ಆಗಿದೆ, ಅದು ಬಿಡ್ರಿ. ಪ್ರತಿ ವರ್ಷ ಏನು ಎಲ್ಲ ಮಾಡ್ತಾ ಇದ್ರೆ ಅದು ಮಾಡ್ಕೊಂತ ಬರ್ತಾರೆ. ಮುಂದೆ ಕಾರ್ಯಕ್ರಮ ಮಾಡ್ತಾರೆ. ಜಾತ್ರೆ ಊರಂದ್ಮೇಲೆ ಮಾತಾಡ್ಕೊಂಡು ಹೋದಂಗೆಲ್ಲ ಮಾತು ಒಂದೊಂದು ಮಾತು ಬೆಳೆಸಂತ ಲಾಸ್ಟ್ ಇಲ್ಲ ಇಲ್ಲ ಅಂತ. ಯಾಕಂದ್ರೆ ಈಗ ತಿಂಗಳಿಂದ ಬರೀ ಇದೆ ಕೇಳದೆ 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 ಎಲ್ಲ. ಹಂಗಾಗಿ ಮಾತಾಡ್ಬೇಕು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮರಿಯಮ್ಮನಹಳ್ಳಿ 4ನೇ ವಾರ್ಡ್ನಲ್ಲಿರ್ತಕ್ಕಂಥ ರಾಂಪುರ 14ನೇ ವಾರ್ಡ್ನಲ್ಲಿರ್ತಕ್ಕಂಥ ಶ್ರೀ ರಾಂಪುರ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಫೆಬ್ರವರಿ 18 ಮತ್ತು 19ನೇ ತಾರೀಕು ಮರಿಯಮ್ಮನಹಳ್ಳಿ ಹಾಗೂ ಮರಿಯಮ್ಮನಹಳ್ಳಿ ತಾಂಡಾದ ದೈವಸ್ಥರ ಸಮಕ್ಷಮದಲ್ಲಿ ಜಾತ್ರೋತ್ಸವ ಜರುಗ್ತಾ ಇದೆ. ದಯಮಾಡಿ ಈ ಒಂದು ಜಾತ್ರೋತ್ಸವಕ್ಕೆ ಎಲ್ಲ ಸದ್ಭಕ್ತರು ಆಗಮಿಸಿ ಜಾತ್ರೋತ್ಸವದ ಯಶಸ್ಸಿಗೆ ತನು ಮನ ಧನಗಳನ್ನು ನೀಡಿ ಯಶಸ್ಸಿಗೆ ಸಹಕಾರವನ್ನು ನೀಡಬೇಕು ಅಂತೇಳಿ ಎಲ್ಲ ದೈವಸ್ಥರಲ್ಲಿ, ಮರಿಯಮ್ಮನಹಳ್ಳಿ ಹಾಗೂ ಸುತ್ತಮುತ್ತಲಿನ ಎಲ್ಲ ನಾಗರಿಕರಲ್ಲಿ ಅತ್ಯಂತ ಗೌರವದಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇನೆ.
ಭಾರತ ಹುಣ್ಣಿಮೆ ಆಗಿ 12 ತಾರೀಕು ಭಾರತ ಹುಣ್ಣಿಮೆ ಇದೆ. 14ನೇ ತಾರೀಕಿನ ದೇವಿ ಕಂಕಣದಾಣಿ ಇರುತ್ತೆ. ಅಲ್ಲಿಂದ 6 ದಿನಗಳವರೆಗೆ ದೇವಿಯ ಕಾರ್ಯಕ್ರಮ ಇರ್ತವೆ. ತ್ರಿಕಾಲ ಪೂಜೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲ ಪೂಜೆ ಮಾಡಿ 17ನೇ ತಾರೀಕಿಗೆ ಗಂಗಾ ಪೂಜೆಗೆ ಹೋಗಿ ಬಂದು ಮತ್ತು ಬುಧವಾರ ದಿನ ಅಗ್ನಿಕುಂಡದ ಕಾರ್ಯಕ್ರಮ ಇರ್ತದೆ. ಇದಕ್ಕೆಲ್ಲ ಸದ್ಭಕ್ತರನ್ನು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ತೀನಿ.